ಓಕೆ ಗಾಯ್ಸ್, ನಾವು ಬಂದಿದ್ದೀವಿ ಮತ್ತೆ ನಮ್ಮ ಒಂದು ಹಳೆ ಮನೆಯಲ್ಲಿ ನಾವು ಬಂದಿದ್ದೀವಿ. ಅದಕ್ಕೆ ಬಂದೀವಿ ಅಂದರೆ ಸೊ ಸಿಂಪಲಾಗಿ ಹೇಳಬೇಕಾಗಿದ್ದು, ಬಾಗಿಲನ್ನ ತೆಗೆದು ನಾನು ಇಲ್ಲಿ ಬಂದು ನಿಂತೀನಿ ಮತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಒಂದು ಡ್ರಾಯಿಂಗ್ ತೆಗಿತಾ ಇದ್ದೀನಿ. ಆ ಡ್ರಾಯಿಂಗು ಕೂಡ ನಾನು ತೆಗಿಬೇಕಂತ ಇಲ್ಲಿ ಬಂದೀನಿ. ಇಲ್ಲಿ ಯಾಕೆ ಬಂದೀನಿ ಅಂದರೆ, ಸೊ ಎಲ್ಲಾನು ಇಲ್ಲೇ ಸೀಸ್ ಬೇರೆ ಬೇರೆ ಥರ ಸೀಸ್ ಎಲ್ಲನೂ ಇಲ್ಲೇ ಬಿಟ್ಟು ಹೋಗಿದ್ವಿ. ಅದು ನನಗೆ ನೆನಪಾಗಿದೆ. ಇವಾಗ ನಾನು ಮತ್ತೆ ಮರಳಿ ಬಂದಿದ್ದೀನಿ ಹಳೆ ಮನೆಯಲ್ಲಿ. ನಾವು ತೊಗೊಳಕ್ಕೆ ಬಂದಿದ್ದೀವಿ ನೋಡಿ. ಇಲ್ಲಿ ಎರಡು ಡ್ರಾಯಿಂಗ್ ಶೀಟ್ ಇದ್ದಾವೆ ಮತ್ತು ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಶೀಟ್ಸ್ ಇರ್ಬೋದು. ಸೊ ಅಲ್ಲಿದೆ ನೋಡಿ ನಮ್ಮ ಒಂದು ಶೀಟ್ಸ್ ಇಲ್ಲಿ ನೋಡಿ, ಇದನ್ನು ನಾವು ತೊಗೊಳಕ್ಕೆ ಬಂದಿದ್ದೀವಿ. ಓಕೆ, ಇದು ನಾವು ತೊಗೊಳೋಣ. ಮತ್ತು ಏನೇನು ಅದಾವೆ ಅಂತ ನೋಡಿ. ಎಲ್ಲ ಶೀಟ್ಸ್ ಬೇರೆ ಬೇರೆ ಥರ ಶೀಟ್ಸನ್ನು ಇದ್ದಾವೆ ಇದ್ದಾವೆ. ಓಕೆ, ಇದನ್ನು ನಾವು ಮೇಲಿಂದ ತೆಗೆದು ಕೆಳಗಡೆ ಇಡೋಣ. ಇಟ್ಟು ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಸೊ ಓ My ಗಾಡ್, ನೋಡಿ ಇದು ನಾನು ಅರ್ಧ ಡ್ರಾಯಿಂಗ್ ಮಾಡಿಬಿಟ್ಟು ನೋಡಿ, ಅರ್ಧ ಡ್ರಾಯಿಂಗ್ ಮಾಡಿಬಿಟ್ಟಿದ್ದೀನಿ. ಅದಕ್ಕಂದರೆ ಆವಾಗ ನಾನು ಮಾಡ್ತಿದ್ದೆ, ಆವಾಗ ಮತ್ತೆ ಬೇರೆ ಕೆಲಸ ಬಂತು, ಅದು ನಾನು ಬಿಟ್ಟುಬಿಟ್ಟೆ, ಅರ್ಧನೇ ಆಗ್ಬಿಟ್ಟಿದೆ ಅದು. ಅಂದರೆ ಯಾವ ಡ್ರಾಯಿಂಗ್ ತೆಗಿತಾ ಇದ್ದೆ ಅಂದರೆ ಶಿರಡಿ ಸಾಯಿಬಾಬಾ ಡ್ರಾಯಿಂಗ್ ತೆಗಿತಾ ಇದ್ದೆ. ಓಕೆ, ಅದು ಅರ್ಧನೇ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಏನು ಮಾಡೋಕ್ಕೆ ಬರಲ್ಲ. ಸೊ ಇನ್ನು ನಾನು ಇದನ್ನು ನಾವು ತೊಗೊಂಡು ಇಲ್ಲೇ ಯಾವ್ಯಾವ ಶೀಟ್ಸ್ ಇದಾವೆ ಎಲ್ಲನೂ ಇದರಲ್ಲಿ ಪ್ಯಾಕ್ ಮಾಡ್ಕೊಳ್ಳೋಣ. ಓಕೆ, ಎಲ್ಲನೂ ನಾವು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಓಕೆ, ನನಗೆ ಬೇಕಾಗಿರೋಂಥ ಎಲ್ಲ ಶೀಟ್ಸ್ ನಾನು ಹಾಕ್ಕೊಂಡು ಇನ್ನು ನಾನು ಇದನ್ನು ಬೇಕಾಗತ್ತಾ? ಓಕೆ, ಇದು ಬೇಕಾಗತ್ತೆ. ಇದನ್ನು ನಾವು ಹಾಕಿ ಇದನ್ನು ನಾವು ಪ್ಯಾಕ್ ಮಾಡ್ಕೊಂಬಿಡೋಣ. ಓಕೆ, ಏನೋ ಬಿತ್ತಲ್ಲ, ಇದರಲ್ಲಿ ಹಾಕೋಣ. ಸೊ ಇದು ಬೇರೆ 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 ಮತ್ತೆ ಹೊರಗಡೆ ಬರ್ತಾ ಇದೆ. ಸೊ ಇದನ್ನು ನಾವು ಪ್ಯಾಕ್ ಮಾಡ್ತಾಯಿದ್ದೀವಿ. ಓಕೆ, ಒಂದೇ ಕೈಯಿಂದ ಟೆಕ್ನಿಕ್ಕಿಂದ ಹಾಕ್ಕೊತಾ ಇದ್ದೀವಿ. <laughs> ಒಂದೇ ಇಂದ ಕೈಯಿಂದ ಇದು ಹೆಂಗೆ ಹಾಕೊಂಡು ಹೋಗ್ತೀವಿ ಅಂದರೆ, ಓಕೆ, ಪ್ಯಾಕ್ ಅಂತ ಆಯಿತು. ಹೂ, ನಮ್ಮ ಒಂದು ಸೀಸ್ ಪ್ಯಾಕ್ ಆಯಿತು. ಮತ್ತು ಇದರ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಇದು ಒಂದು ಫ್ಲಿಪ್ಕಾರ್ಟ್ ಇಲ್ಲಾಂದರೆ ಅಮೆಜಾನ್ನಲ್ಲಿ ಸಿಗತ್ತೆ. ಓಕೆ, ಎಲ್ಲ ಥರ ಸೀಸ್ ಇದಾವೆ ಇದರಲ್ಲಿ. ಮತ್ತು ನನಗೆ ಬೇಕಾಗಿದ್ದು ಒಂದು ಏನಪ್ಪ ಅಂದರೆ, ಇವಾಗಂತೂ ನಾವು ಹೋಗ್ತಾ ಇದ್ದೀವಿ. ಮತ್ತೆ ಹೋಗಿ ಅಂಗಡಿ ಕಡೆ ಹೋಗಿ ನಾವು ಒಂದು ಡ್ರಾಯಿಂಗ್ ಪೇಪರ್ ತೊಗೊಂಡು ಮನೆಗೆ ಹೋಗೋಣ. ಒಂದು ಡ್ರಾಯಿಂಗ್ ತೆಗಿಬೇಕಂತ ನನಗೆ ಒಂದು ವಿಚಾರ. ಆ ಒಂದು ಡ್ರಾಯಿಂಗ್ ಕೂಡ ತೆಗಿಯೋಣ ಬನ್ನಿ. ಹಾಗಾದರೆ ಹೋಗ್ತಾ ಇದೀವಿ ಮನೆ ಕಡೆ. ಮತ್ತು ಮನೆ ಕಡೆ ಎಲ್ಲ ಮಧ್ಯಾಹ್ನ ಹೋಗ್ತೀವಿ. ಡ್ರಾಯಿಂಗ್ ಶೀಟ್ ತೊಗೊಂಡು ಅಂಗಡಿಯಲ್ಲಿ ಇಟ್ಟು ಮೂರಕ್ಕೆ ಅಂಗಡಿ ಹಾಕಿದ ಮೇಲೆ ನಾವು ಮತ್ತೆ ಸೀದಾ ಮನೆಗೆ ಹೋಗಿ ಆ ಡ್ರಾಯಿಂಗ್ನ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಬನ್ನಿ, ಟ್ರೈ ಮಾಡೋದೆಲ್ಲ ಮಾಡೇ ಬಿಡೋಣಂತೆ. ಓಕೆ, ಬನ್ನಿ, ಹಾಗಾದ್ರೆ ಮುಂದೆ ನೋಡೋದ್ರಲ್ಲಿ ಸಿಗೋಣ.
ಮಾಡ್ತಾ ಇದ್ದೀವಿ ಡ್ರಾಯಿಂಗ್ ವರ್ಕ್. ಓಕೆ, ನೋಡಿ ಹೆಂಗಾಗಿದೆ.
ಓ My ಗಾಡ್, ನಿನ್ನೆ ನಾವು ರಾತ್ರಿ ಕುಂತು ಮತ್ತು ಏನು ನಾವು ಲೈನ್ ಹಾಕೊಂಡ್ವಿ, ಎಲ್ಲ ಹಾಕೊಂಡ್ವಿ, ಅಗದಿ ಕ್ಲಿಯರ್ ಆಗಿ ಹಾಕೊಂಡು ಮತ್ತೆ ಸಿಂಪಲ್ ಆಗಿ ನಾವು ಡ್ರಾಯಿಂಗ್ನ ಕಂಟಿನ್ಯೂ ಮಾಡ್ತಾ ಇದ್ವಿ. ಬನ್ನಿಗಾದ್ರೆ ನೋಡೋಣ ಮುಂದುಡಿದಲ್ಲಿ ನಾವು ಈ ಡ್ರಾಯಿಂಗು ಹೇಗೆ ತೆಗಿತೀವಿ. ಓಕೆ, ಬನ್ನಿಗಾದ್ರೆ ಮುಂದೆ ನೋಡೋಣ. ಓಕೆ, ನಾನು ಬಂದು ನಿನ್ನೆ ರಾತ್ರಿ ನಮ್ಮ ಒಂದು ಹಳೆ ಮನೆಯಿಂದ ಶೀಟ್ಸ್ನ ತೊಗೊಂಬಂದಿದ್ದೆ, ಅಂದರೆ ನಮ್ಮ ಒಂದು ಡ್ರಾಯಿಂಗ್ ಶೀಟ್ನ ತೊಗೊಂಬಂದಿದ್ದೆ, ಇಲ್ಲಿಟ್ಟಿದ್ದೀನಿ. ಓಕೆ, ಇಲ್ಲಿಟ್ಟಿದ್ದೆ. ಮುಂಜಾನೆ ನಾನು ಎದ್ದು ಕೆಲಸ ಮತ್ತೆ ಡ್ರಾಯಿಂಗ್ ಮಾಡಿದ್ದೀನಿ, ನೋಡಿ ಹೆಂಗಾಗಿದೆ. ಓಕೆ, ಇವಾಗ ಸ್ವಲ್ಪ ಆಗಿದೆ, ಇನ್ನೂ ಪೂರ ಮಾಡೋಣ. ಮತ್ತೆ ಡ್ರಾಯಿಂಗ್ ಹೆಂಗಾಗತ್ತೆ ಏನು ಅಂತ ನೋಡೋಣ. ನಿನ್ನೆ ರಾತ್ರಿ ಬಂದು ನಾನು ಸ್ವಲ್ಪ ಅಂದರೆ ಲೈನ್ ಹಾಕೊಂಡು ಮಕ್ಕೊಂಬಿಟ್ಟಿದ್ದೆ. ಇವತ್ತು ಮುಂಜಾನೆ ಎದ್ದು ಮತ್ತೆ ಒಂದು ತಾಸಿನಲ್ಲಿ ಅಷ್ಟು ತೆಗೆದಿದ್ದೀನಿ. ನೋಡೋಣ ಹಂಗಂದ್ರೆ ಬನ್ನಿ. ರಾತ್ರಿಯಲ್ಲಿ
ಡ್ರಾಯಿಂಗ್ ಮಾಡ್ತಾ ಇದ್ವಿ, ಸ್ವಲ್ಪ ಆಗಿದೆ ನೋಡಿ. ಓಕೆ, ಇಷ್ಟಂತೂ ಆಗೈತಿ, ಇನ್ನು ಪೂರ ಮಾಡೋಣಂತೆ, ಹೆಂಗಾಗತ್ತೆ ಅನ್ನೋದು ಮುಂದೆ ಕೂಡ ನೋಡೋಣಂತೆ. ಇವಾಗ ಜಸ್ಟ್ ನಾನು ಕಪ್ ಚಾ ಕುಡಿದು ಮತ್ತೆ ಈ ಡ್ರಾಯಿಂಗ್ನ ಕಂಪ್ಲೀಟ್ ಮಾಡ್ಬೇಕಂತ ಇದ್ದೀನಿ. ನೋಡಿ, ನಮ್ಮ ಒಂದು Pencil ಇದ್ದಾವೆ ನೋಡಿ, ಬೇರೆ ಬೇರೆ ಥರ Pencil ಇದ್ದಾವೆ, ತೋರಿಸ್ಲ್ಯಾ? ಓಕೆ ನೋಡಿ, ಇವೆಲ್ಲ ಏನಿದೆ ಬೇರೆ ಬೇರೆ ಥರ Pencil, ಆದ್ರೆ ನೋಡೋಕೆ ಒಂದೇ ಇದೆ, ಆದರೆ ಬೇರೆ ಬೇರೆ ಥರ Pencil. ಹೆಂಗಪ್ಪ ಅಂದರೆ ಒಂದು ಡಾರ್ಕ್ ಐತಿ, ಒಂದು ಡಾರ್ಕ್ ಕಮ್ಮಿ ಐತಿ, ಮತ್ತು ಹಾರ್ಡ್ ಡಾರ್ಕ್ ಐತಿ, ಮತ್ತು ಲೈಟ್ ಡಾರ್ಕ್ ಐತಿ. ಓಕೆ, ಬೇರೆ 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 ಥರ ಇದಾವೆ. ಓಕೆ, ಇಲ್ಲಿ ನೋಡಿ ಚಾರ್ಕೋಲ್ ಇದೆ ನೋಡಿ, ಇದು ಚಾರ್ಕೋಲು. ಓಕೆ, ಇದು ಚಾರ್ಕೋಲು ಮತ್ತು ಬೇರೆ ಥರ ಒಂದು ಸ್ಮೂತ್ಲಿ ಅಳ್ಸೋದಕ್ಕೆ ಒಂದು ಕಟ್ ಮಾಡಿದ್ದೀನಿ. ಮತ್ತು ಸ್ಕಿನ್ ಡ್ರೈ ಮಾಡೋದಕ್ಕೆ, ಓಕೆ, ಸ್ಕ್ರೀನ್, ಇದು ಸ್ಕಿನ್ ಏನಿದೆ ಸ್ಕಿನ್ ಕ್ಲೂ ಮಾಡುತ್ತೆ. ಓಕೆ, ಸ್ಕಿನ್ ಸ್ಕಿನ್ ಇದು. ಮತ್ತು ಇದು ರಬ್ಬರ್ ಅಂತ ಒಟ್ಟೆ Use ಮಾಡಿಲ್ಲ, ಇದರಲ್ಲಿ ಬಂದಿದೆ, ಒಟ್ಟೆ Use ಮಾಡಿಲ್ಲ. ಇದು ಒಂದು ಡ್ರಾಯಿಂಗ್ ಶೀಟ್ ಅಂತ ಹೇಳ್ಬೋದು ನಾವು. ನೋಡಿ, ಇದು ಒಂದು ಅಂದರೆ ಇದು ಮೆಂಡರ್ ಇದ್ದಂಗೆ. ಹೆಂಗಂತಪ್ಪ ಇದು ನೋಡಿ, ಇದು ಭಾಳ ಕರ್ರಗಿರುತ್ತೆ, ಅವಾಗ ಏನಿದೆ ಇದು ಮೆಂಡರ್. ಓಕೆ, ಮತ್ತು ವೈಟ್ ಮಾಡುತ್ತೆ. ಓಕೆ, ಇದೊಂದು ಸ್ಕೇಲ್ ನಾನು ಹೊಸ ತೊಗೊಂಡು, ಮತ್ತು ಇದು ಒಂದು ಕೂಡ ಸ್ಕಿನ್ ಡ್ರೈ ಮಾಡೋದಕ್ಕೆ ಇದು ಒಂದು ನೋಡಿ ಈ ಥರ ಇದ್ದಾವೆ, ಬೇರೆ ಬೇರೆ ಥರ Pencil ಇದ್ದಾವೆ. ಓಕೆ, ಬನ್ನಿ ಹಾಗಾದ್ರೆ ನೋಡೋಣ ಬೇರೆ ವಿಡಿಯೋದಲ್ಲಿ ನಾವು ಅಗದಿ ಅಮೇಜಂಗೆ ಬೇರೆ ವಿಡಿಯೋದಲ್ಲಿ. ಓಕೆ, ಬನ್ನಿ ಹಾಗಾದ್ರೆ ನೋಡೋಣ. ಈ ಒಂದು ವಿಡಿಯೋನ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. ಮತ್ತೆ ಡ್ರಾಯಿಂಗು ಕೂಡ ಹೆಂಗಾಗತ್ತೆ ಅನ್ನೋದು ನೋಡೋಣ, ಕಂಪ್ಲೀಟ್ ಮಾಡೋಣ. ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತೀನಿ. ಮತ್ತು ರಿಯಲ್ ಫೋಟೋ ಮತ್ತು ರಿಯಲ್ ಡ್ರಾಯಿಂಗ್ ಹೆಂಗೆ ನಾವು ತೆಗೆದಿದ್ದೆ ಅಂತೇಳಿ. ಓಕೆ, ಬನ್ನಿ ಹಾಗಾದ್ರೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ನೋಡೋಣ ಬನ್ನಿ. ಹ್ಮ್ ಇನ್ನ ಅದರ ಆಗಿದೆ, ಎಲ್ಲಾನು ಹಾಕೊಂಡಿನಿ ಇವಾಗ. ಮತ್ತೆ ಇವಾಗ ಏನ್ ಮಾಡ್ಬೇಕನ್ನೋ ವಿಚಾರ ಮಾಡ್ತಾ ಇದೀನಿ. ಹೈ, ಹೇಗಿದ್ದೀರಾ? ಬನ್ನಿ, ಇವತ್ತು ಅರ್ಧ ಅಂತೂ ಮುಗಿದಿದೆ ಇವತ್ತು ಡ್ರಾಯಿಂಗ್. ಇವತ್ತಿನ ಎರಡು ದಿನ, ಮೂರು ದಿನ, ನಾಲ್ಕು ದಿನ ಆಗಿರ್ಬೋದು. ಈಗ ಡ್ರಾಯಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ದಿನ ಇರುತ್ತೆ ದಿನ ಇರುತ್ತೆ. ಮತ್ತೆ ಡ್ರಾಯಿಂಗ್ನ ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೀನಿ. ಮತ್ತೆ ಮನೆ ಕೆಲಸ ಎಲ್ಲಾನು ಮುಗಿಸ್ಕೊಂಡು, ಅಂಗಡಿ ಕೆಲಸ ಎಲ್ಲಾನು ಮುಗಿಸ್ಕೊಂಡು ಮತ್ತೆ ಡ್ರಾಯಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಓ My ಗಾಡ್, ಬನ್ನಿಗಾದ್ರೆ ತೋರಿಸ್ತಾ ಇದ್ದೀನಿ ಡ್ರಾಯಿಂಗ್ ಹೆಂಗಾಗಿದೆ ಅಂತ ನೋಡ್ತೀರಾ? ನೋಡಿ ನೋಡಿ ನೋಡಿ, ಡ್ರಾಯಿಂಗ್ ಆಗಿದೆ ನೋಡಿ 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 ನೋಡಿ. ಹಾಯ್, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಿಗ್ತೀನಿ. ಮತ್ತೆ ಲಾಸ್ಟ್ ವಿಡಿಯೋ ಆಗೋರ್ವರೆಗೂ ಈ ಒಂದು ಡ್ರಾಯಿಂಗ್ ಕೂಡ ಕಂಪ್ಲೀಟ್ ಆಗಿರುತ್ತೆ. ಬನ್ನಿಗಾದ್ರೆ ಮುಂದಿನ ವಿಡಿಯೋದಲ್ಲಿ ನಾವು ಹಾಗೆ ವಾಚ್ ಮಾಡ್ಕೊಂಡು ಹೋಗೋಣ. ಮುಂದೆ ಹೆಂಗಾಗತ್ತೋ ಏನೆಲ್ಲ ನಾನು ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಬನ್ನಿ, ಬಾಯ್. ಈಗ ಆರೈದು ದಿನ ಆಗಿರ್ಬೋದು. ಇವತ್ತು ನಾನು ಡ್ರಾಯಿಂಗ್ ಎಲ್ಲಿಗೆ ತೊಗೊಂಬಂತೀನಿ ಅಂದ್ರೆ ತೆಗ್ದೀನಿ, ಕಂಪ್ಲೀಟ್ ಆಗಾಕತೈತಿ. ತೊ ನೋಡ್ತೀರಾ ನೋಡ್ರಿ, <laughs> ತೋರ್ಸೋದಿಲ್ಲ, ಎಂಡ್ ಆಗೋಮಟ್ಟ. ಓಕೆ, ಬನ್ನಿಗಾದ್ರೆ ನೋಡಿ ಕಸ ಎಷ್ಟು ಬಿದ್ದಿದೆ ಅಂತೇಳಿ ನೋಡಿ. ಅಲ್ಲಲ್ಲಲ್ಲಿ ನೋಡಿ, ಸೀಸಿದ್ದು ಸೀಸ್ ಎಷ್ಟು ಸಣ್ಣದಾಗಿದೆ ಗೊತ್ತಾ?
ನೋಡಿ, ಸೀಸು ಎಷ್ಟು ಸಣ್ಣದಾಗಿದೆ. <laughs> ಡ್ರಾಯಿಂಗ್ ತೆಗಿ ತೆಗಿ ತೆಗೆದು ಸೀಸು ಸಣ್ಣದಾಗ್ಬಿಟ್ಟಿದೆ. ಎಲ್ಲರೂ ಕೆತ್ತಿ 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 ಇಲ್ಲಿ ನೋಡಿ, ಅಲ್ಲಿ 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 ಎಷ್ಟು ಕಸ ಬಿದ್ದಿದೆ ನೋಡಿ. ಓಕೆ, ಎಲ್ಲ ಡ್ರಾಯಿಂಗ್ ಆದಮೇಲೆ ಆಮೇಲೆ ಅಷ್ಟಿಗೆ ಸ್ವಚ್ಛ ಮಾಡಿ ಮತ್ತೆ. ಓಕೆ, ಬನ್ನಿ ಹಾಗಾದ್ರೆ ನೋಡೋಣ ಮುಂದೆ ಈ ಒಂದು ಡ್ರಾಯಿಂಗ್ ಹೆಂಗಾಗತ್ತೆ ಹೆಂಗಾಗತ್ತೆ ಉಹೂ ನೋಡೋಣ ಬನ್ನಿ.
ಓಕೆ, ಮತ್ತೆ ಇವಾಗ ಹೇಳ್ಬೇಕಾಗಿದ್ದು, ನಾನು ಡ್ರಾಯಿಂಗ್ನ ಮಾಡಿದ್ದೀನಿ ಅಂದರೆ ನನ್ನ ಫೇಸ್ನ ನಾನು ಕಂಟಿನ್ಯೂ ಮಾಡಿ ಮತ್ತು ಕಂಪ್ಲೀಟ್ ಮಾಡಿದ್ದೇನೆ. ಆದರೆ ಈ ಡ್ರಾಯಿಂಗ್ ನನಗೆ ಚಲೋ ಅನ್ನಿಸ್ತಾ ಇಲ್ಲ. ಅದಕ್ಕೆ ನಾನು ಮತ್ತೆ ಏನು ಮಾಡ್ತಾ ಇದ್ದೀನಿ ಅನ್ನೋದು ನೋಡಿ. ಈ ಡ್ರಾಯಿಂಗ್ನ ನಾವು ಏನು ಮಾಡಿ ನೋಡಿ, ಅನ್ನ ಮತ್ತು ಇದೆ ಅಂದರೆ ಇಲ್ಲ ಅನ್ನೋದಿಲ್ಲ, ಚಲೋ ಆಗಿದೆ. ಬಟ್ ಇವಾಗ ನನಗೆ ಕರೆಕ್ಟ್ ಅನ್ನಿಸ್ತಾ ಇಲ್ಲ. ನಿಮಗೀಗ ಅನ್ನಿಸ್ತಾ ಇದೆ ಅನ್ನೋದು ನೀವು ನನಗೆ ಕಾಮೆಂಟ್ ಮಾಡಿ ಹೇಳಿ. ಓಕೆ, ನೆಕ್ಸ್ಟ್ ನಾನು ಏನು ಮಾಡಬೇಕಂತ ಇದ್ದೀನಿ ನೋಡಿ. ಈ ಡ್ರಾಯಿಂಗ್ನ ಸೈಡಿನಲ್ಲಿ ಇಡ್ತೀನಿ. ಓಕೆ, ಈ ಡ್ರಾಯಿಂಗ್ನ ನಾವು ಸೈಡ್ನಲ್ಲಿ ಇಟ್ಟು ಮತ್ತು ಇನ್ನೊಂದು ಡ್ರಾಯಿಂಗ್ ತೆಗಿಯೋಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ. ಈ ಡ್ರಾಯಿಂಗ್ ಕೂಡ ನನಗೆ ಚಲೋ ಅನ್ನಿಸ್ಲೇಬೇಕು. ಯಾಕಂದರೆ ಈ ಒಂದು ಡ್ರಾಯಿಂಗ್ ನಾನು ಎಷ್ಟು ಎಫರ್ಟಿಂದ ತೆಗಿತಾ ಇದ್ದೀನಿ ಅಂದರೆ ನನಗಷ್ಟೇ ಗೊತ್ತದು. ಓಕೆ, ಬನ್ನಿ ಈ ಒಂದು ಡ್ರಾಯಿಂಗ್ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತು ಕಂಪ್ಲೀಟ್ ಮಾಡಿ ಈ ವಿಡಿಯೋನು ಕೂಡ ಎಂಡ್ ಮಾಡೋಣ ಅಂತೆ. ಬನ್ನಿ ಹಾಗಾದರೆ ಹೋಗೋಣ ಮುಂದೆ. ಓಕೆ, ಬನ್ನಿ. ಓಕೆ, ಫೈನಲಿ ಹೇಳ್ಬೇಕಂದ್ರೆ ನಮ್ಮ ಮುಖ ನಾನು ಕಂಪ್ಲೀಟ್ ಮಾಡಿ ಮತ್ತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮಗೆ ತೋರಿಸ್ಬೇಕಾ? ನೋಡ್ತೀನಿ, ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ಹೋ ಓಕೆ, ನೀವು ಮಾಡಬೇಕಾಗಿದ್ದು ಮುಂದಿನ ವಿಡಿಯೋ ವಾಚ್ ಮಾಡಬೇಕು, ಮತ್ತೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹೇಗಾಗಿದೆ ಅಂತೇಳಿ. ಓಕೆ, ಕಂಪ್ಲೀಟ್ ಆದಮೇಲೆ ನಿಮಗೆ ನಾನೇ ಖುದ್ದಾಗಿ ತೋರಿಸ್ತೀನಿ ಈ ಒಂದು ಡ್ರಾಯಿಂಗ್ ಹೆಂಗಾಗಿದೆ ಅಂತೇಳಿ. ಓಕೆ, ನೋಡಿ ಟೈಮಿಂಗು ಎಷ್ಟು ಗಂಟೆ ಆಗಿದೆ, ಹನ್ನೊಂದು ಗಂಟೆಯಿಂದ ನಾನು ತೆಗಿತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಕುಂತಿದ್ದೀನಿ ಆರಕ್ಕೆ. ಓಕೆ, ಆರಕ್ಕೆ ಕುಂತು ಹನ್ನೊಂದು ಗಂಟೆ ಮೇಲೆ ಆಯಿತು. ಆದರೂ ಕೂಡ ನಾನು ಡ್ರಾಯಿಂಗ್ ಇವತ್ತಿಗೆ ನಾನು ಕಂಪ್ಲೀಟ್ ಮಾಡಿ ನಾಳೆಗೆ ನಾನು ಒಯ್ತಾ ಇದ್ದೀನಿ. ಸೀಕ್ರೆಟ್ ನಾನು ಹೇಳ್ತೀನಿ, ನಾಳೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಓಕೆ ಈ ಒಂದು ಡ್ರಾಯಿಂಗ್ ತೋರಿಸೋದಿಲ್ಲ, ಬನ್ನಿಗಾದರೆ ಮುಂದಿನದಲ್ಲಿ ವಾಚ್ ಮಾಡೋಣ. ಗೊತ್ತು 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 ನೀವು ವೇಟ್ ಮಾಡ್ತಾ ಇದ್ದೀರಾ ನನ್ನ ಡ್ರಾಯಿಂಗ್ ಸಲುವಾಗಿ. ನಾನು ನಿಮಗೆ ಡ್ರಾಯಿಂಗ್ ತೋರಿಸ್ಬೇಕಂದ್ರೆ ಈ ಡ್ರಾಯಿಂಗು ಕೂಡ ನಿಮಗೆ ತೋರಿಸೇ ತೋರಿಸ್ತೀನಿ. ಒಂದಂತೂ ಕಂಪ್ಲೀಟ್ ಆಗಿದೆ, ಇನ್ನು ನಂದು ಕಂಪ್ಲೀಟ್ ಆಗೋದೇ. ಓಕೆ, ಬನ್ನಿಗಾದ್ರೆ ನೋಡೋಣ ಮುಂದಿನ ವಿಡಿಯೋದಲ್ಲಿ ನಾವು ಲಾಸ್ಟಿಗೆ ಹೇಗೆ ಈ ಡ್ರಾಯಿಂಗ್ನ ಕಂಪ್ಲೀಟ್ ಮಾಡ್ತಾ ಇದೀವಿ. ಮತ್ತು ಅಗದಿ ಸಖತ್ತಾಗಿ ಅಗದಿ ಸಖದಿಂದ ನಾವು ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅದಕ್ಕೆ. ಬನ್ನಿಗಾದ್ರೆ ಹೋಗೋಣ ಮುಂದೆ. ಎಷ್ಟಾಗಿದೆ ಗೊತ್ತಾ, ನಾನು ಇಷ್ಟಿಗೆ ಕುಂತೀನಿ, ಮತ್ತು ಈ ಹನ್ನೆರಡಾಗಿ ಮತ್ತೆ ಒಂದಾಗ ಬಂದಿದ್ದೋ ಏನೋ ಗೊತ್ತಿಲ್ಲ. ಬನ್ನಿ ಡ್ರಾಯಿಂಗು ಕಂಪ್ಲೀಟ್ ಮಾಡೋಣ. Oh my god. Okay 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 drawing is complete. ನಾನು ಮಾಡಿದ್ದೇನೆ. ಮತ್ತೆ ಈ ಕಂಪ್ಲೀಟ್ ಅಂದರೆ ಬ್ಯಾಕ್ಗ್ರೌಂಡ್ ಇದೆ. ಮತ್ತೆ ನಾನು ನಿಮಗೆ ತೋರಿಸ್ಬೇಕಂದ್ರೆ ಯೂಹೂ ನೋಡ್ತೀರಾ, ಊಹೂ ನೋಡ್ತೀರಾ, ನೋಡ್ರಂತ ಇಲ್ಲ ಅನ್ನೋದಿಲ್ಲ. ಇವಾಗ ನಾನು ಮಾಡ್ತಾ ಇದ್ದೀನಿ ಬ್ಯಾಕ್ಗ್ರೌಂಡ್. ಓಕೆ, ಬ್ಯಾಕ್ಗ್ರೌಂಡ್ ಕ್ಲಿಯರ್ ಆದಮೇಲೆ ನಾನು ಮಕ್ಕೊತೀನಿ. ಮತ್ತು ಮುಂಜಾನೆ ಎದ್ದು ಈ ಒಂದು ವಿಡಿಯೋನ ಎಂಡ್ ಮಾಡೋಣ. ಮತ್ತು ಎಂಡ್ ಮಾಡಿ ಮುಂಜಾನೆ ಎದ್ದು ವಿಡಿಯೋನ ಎಂಡ್ ಮಾಡೋಣಲ್ಲ, ಈಗ ಎಂಡ್ ಮಾಡ್ತೀನಿ. ಓಕೆ, ಬ್ಯಾಕ್ಗ್ರೌಂಡ್ ಮಾಡಿ ನಿಮಗೆ ವಿಡಿಯೋ ತೋರಿಸ್ತೀನಿ ಈ ಒಂದು ಡ್ರಾಯಿಂಗ್ ಹೆಂಗೆ ನಾನು ತೆಗ್ದೀನಿ ಅಂತೇಳಿ. ಓಕೆ, ಇವತ್ತು ಬನ್ನಿಗಾದರೆ ನೋಡೋಣ. ನೀವು ಮಾಡಬೇಕಾಗಿದ್ದು ನಾ ಹೇಳೋದಿಲ್ಲ ಸಾಸಾಲೆ. ಓಕೆ, ಬನ್ನಿ ಹಾಗಾದರೆ bye. Okay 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 guys, ಈಗ ಡ್ರಾಯಿಂಗು ಕಂಪ್ಲೀಟ್ ಆಗಿದೆ. ಟೈಮ್ ಎಷ್ಟಾಗಿದೆ ನೋಡಿ, ಒಂದು ಗಂಟೆ ಮೇಲೆ ಆಗಿದೆ. ಓಕೆ, ಟೈಮ್ ಒಂದು ಗಂಟೆ ಮೇಲಾಗಿದೆ. ಇವತ್ತು ನಾನು ನಮ್ಮ ಡ್ರಾಯಿಂಗು ಪೂರಾ ಕಂಪ್ಲೀಟ್ ಮಾಡಿಬಿಟ್ಟೆ. ಬನ್ನಿಗಾದ್ರೆ ತೋರಿಸ್ತಾ ಇದ್ದೀನಿ ನಿಮಗೆ. ತೋರಿಸ್ಬೇಕು ತೋರಿಸ್ಬೇಕು ನಾ ಇದ್ದೆ, ನೀವು ನೋಡಬೇಕು ನೋಡ್ಬೇಕಂತ ನೀವಿದ್ರಿ. ಓಕೆ, ಇವಾಗ ನಾನು ತೋರಿಸ್ತಾ ಇಲ್ಲ ಅಂತ ಒಂದು drawing. Okay, one two three ton ಟಡಾನ್. Drawing ತೋರಿಸಿಲ್ಲಲ್ಲ ನೋಡಿ. ಓಕೆ, ಕರೆಕ್ಟ್ ಕಾಣ್ತಾ ಇಲ್ಲಲ್ಲ, ತೋರಿಸ್ತೆ. ಇದೇ ನಮ್ಮ ಡ್ರಾಯಿಂಗ್. ಓಕೆ, ನಮ್ಮ ಒಂದು ಅಸಲಿ ಫೋಟೋ ನಾನು ನಿಮಗೆ ಇಲ್ಲಿ ಮಕ್ಕಳು ತೋರಿಸ್ತಾ ಇದ್ದೀನಿ. ಓಕೆ, ನೋಡಿ ಹೇಗೆ ಮಸ್ತಾಗಿದೆ ಡ್ರಾಯಿಂಗ್. ಓಕೆ, ನೋಡಿ ಹೆಂಗೆ ನೋಡಿದ್ರು ಒಟ್ಟೆ ಏನೂ ಚೇಂಜ್ ಅನಿಸಲ್ಲ. ನೋಡಿ ಈಗ ಹಿಂಗೆ ನೋಡಿದ್ರು ಏನೂ ಅನಿಸಲ್ಲ, ಮತ್ತು ಹಿಂಗೆ ನೋಡಿದ್ರು ಏನೂ ಅನಿಸಲ್ಲ, ಮತ್ತು ಹಿಂಗೆ ನೋಡಿದ್ರು ಏನೂ ಅನಿಸಲ್ಲ. ಪರ್ಫೆಕ್ಟ್ ಇದೆ, ಒಂದು ಸ್ವಲ್ಪ ಏನೂ ಮಿಸ್ಟೇಕ್ ಇಲ್ಲ. ಓಕೆ, ಇನ್ನು ನಾನು ಹೇಳ್ಬೇಕಂದ್ರೆ ಹಿಂದೆಲ್ಲ ಗಿಡ ಗಿಡ ತೆಗಿಬೇಕಂತ ಐತೆ, ಆದ್ರೆ ಟೈಮಿಂಗ್ ಇಲ್ಲ ನನಗೆ. ನನಗೆ ಏನಪ್ಪ <laughs> ನನಗೆ ಟೈಮಿಂಗ್ ಇಲ್ಲ. ಓಕೆ, ನನಗೆ ಟೈಮಿಂಗ್ ಇಲ್ಲ ತೆಗಿಯೋಕ್ಕೆ. ಓಕೆ, ಈ ಒಂದು ಡ್ರಾಯಿಂಗು ನಾನು ವಾಹ್ ಎಷ್ಟು ಅಮೇಜಿಂಗ್ ಇದೆ ನೋಡಿ. ನನಗಂತೂ ಎಷ್ಟು ಅಮೇಜಿಂಗ್ ಅನಿಸ್ತಾ ಇದೆ ಗೊತ್ತೀಗ. ಆಹಾ, ಈ ಡ್ರಾಯಿಂಗ್ನ ನಾನು ನಿಮಗೆ ಹೀಗೆ ತೋರಿಸಿದ್ರು ನನಗೆ ಕಮ್ಮಿನೇ. ಓಕೆ ನೋಡಿ, ಓಕೆ ಹೆಂಗಪ್ಪ ಹಿಂಗ <laughs> ಎಷ್ಟು ಪರ್ಫೆಕ್ಟ್ ಆಗಿದೆ ಗೊತ್ತಾ ನೋಡಿ, ಎಷ್ಟು ಪರ್ಫೆಕ್ಟ್ ಡ್ರಾಯಿಂಗು ಆಗಿದೆ. ಓಕೆ ನೋಡಿ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ನೋಡಿ ನಮ್ಮ ಒಂದು ಈಗ ನೋಡಿದ್ರು ಏನೂ ಅನ್ಸಲ್ಲ ನೋಡಿ. ಅಬ್ಬಾ, ನಾನಂತೂ ಡ್ರಾಯಿಂಗನ್ನು ಕಂಪ್ಲೀಟ್ ಮಾಡಿದೆ. ಓಕೆ, ಇಲ್ಲಿ ನೋಡಿ ಫ್ಯಾಮಿಲಿ ಡ್ರಾಯಿಂಗ್ ಇದು ಅವಾಗ ಮಾಡಿದ್ದೆ ರೀ, ಅವಾಗ ಮಾಡಿದ್ದೆ, ಆದರೆ ಅದು ವಿಡಿಯೋ ಮಾಡಿಲ್ಲ. ಇದು ವಿಡಿಯೋ ಮಾಡೋಣ ಅಂತೇಳಿ ಒಂದು ಕಷ್ಟಪಟ್ಟ ಸರಿ ಕಷ್ಟ ಮಾಡಿ ಒಂದು ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಓಕೆ ನೋಡಿ ಹೇಗಿದೆ ಡ್ರಾಯಿಂಗ್ ಹೇಳಿ ಕಾಮೆಂಟ್ ಮಾಡಿ ನೋಡಿ ಹೇಗಿದೆ ನೋಡಿ ಸರಿ. ಓಕೆ, ಹೆಂಗೆ ತೋರಿಸಿದ್ರು ನನಗೆ ಸಮಾಧಾನ ಆಗ್ತಾ ಇಲ್ಲ ಇದು. ಅಷ್ಟು ಮಸ್ತ, ಅಷ್ಟು ಪರ್ಫೆಕ್ಟ್ ಮತ್ತು ಅಷ್ಟು ಖತರ್ನಾಕ್ ಆಗಿದೆ ಡ್ರಾಯಿಂಗು. ಇನ್ನೂ ಚಲೋ ಆಗುತ್ತೆ, ಆದರೆ ನನಗೆ ಎಷ್ಟು ಅನುಕೂಲ ಆಗಿದೆ ನಾನು ಅಷ್ಟು ಡ್ರಾಯಿಂಗ್ನ ನಾನು ತೆಗೆದೀನಿ. ಓಕೆ, ಬನ್ನಾಗಾದರೆ ಸಿಗ್ತೀನಿ ಬೇರೆ. ಈ ಒಂದು ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿದ್ದು ಇನ್ನು ಲೈಕ್ ಮತ್ತು ಶೇರ್ ಕಾಮೆಂಟ್. ಬನ್ನಾಗಾದರೆ ಸಿಗ್ತೀನಿ. ಮತ್ತು ಇದು ಒಂದು ಫೋಟೋ ನಾನು ಇನ್ಸ್ಟಾಗ್ರಾಮ್ದಲ್ಲಿ ಹಾಕ್ತೀನಿ. ಮತ್ತು ಇನ್ಸ್ಟಾಗ್ರಾಮ್ದಲ್ಲಿ ರಿಯಲ್ ಫೋಟೋ ಮತ್ತು ಒಂದು ಒಂದು ಆಜು ಬಾಜು ಇಟ್ಟು ಎಡಿಟಿಂಗ್ ಮಾಡಿ ಒಂದು ಡ್ರಾಯಿಂಗ್ ತೆಗೆದಿದ್ದು ಒಂದು ರಿಯಲ್ ಫೋಟೋ. ಓಕೆ, ಇಲ್ಲಿ ಮಗ್ಲಿಟ್ಟು ಮತ್ತು ಅದು ಒಂದು ಎರಡು ಕೂಡಿಸಿ ನಾನು ಎಡಿಟಿಂಗ್ ಮಾಡಿ ಮತ್ತು ನಿಮಗೆ ಸಾರಿ ನನ್ನ ಒಂದು ಇನ್ಸ್ಟಾಗ್ರಾಮ್ದಲ್ಲಿ ಬಿಡ್ತೀನಿ. ಓಕೆ, ಬನ್ನಿಗಾದ್ರೆ ಸಂಜು ಮಾಡಲಿಂಗ್ ಸ್ಟಾರ್ ಅಂತೇಳಿ ಒಂದು ನಮ್ಮ ಒಂದು ಇನ್ಸ್ಟಾಗ್ರಾಮ್ ಇದೆ. ಓಕೆ, ಬನ್ನಿಗಾದ್ರೆ ಸಿಗ್ತೀನಿ ಬೇರೆಯವ್ರದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ. ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್. ಬನ್ನಿಗಾದ್ರೆ ಬಾಯ್.
ವಾ, ಎಷ್ಟು ಎತ್ತಿತ್ತು ರೀ ಇಲ್ಲಿ. ಎಲ್ಲನೂ ತಪ್ಪಿಸ್ಕೊಂಡು ಇವಾಗ ಹೊರಗಡೆ ಬಂದಿದ್ವಿ. ಬಾಯ್.
Welcome Jiju.
ಕಾದ್ರ ಬೋಲಕ್ಕಿ.
बोल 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 बोल. ले अजय कर.
ओके.
ये ऊपर ले ना.
ಏ ಹ್ಯಾಂಗ ಹ್ಯಾಂಗ.
Welcome Jiju.
Thank you.
बोली का बोल कतर बोले रिवेंज ले जीजू. तू बोली का बोल कतर तू खड़.
हाँ.
Dad, my gift. Dad, my gift.
Open कर.
वाह.
वाव. सगळे लता.
Wow. What?
सगळे लता.
वाव.
देखो जीजू.
ड्रॉ तुम्ही का हो ड्रॉ तुम्ही.
नाही हो, पाऊस आहे. हो धरे होत आहे.
दिसडी ताऊ छंद दिसडी तय नाही म्हणजे खरू बी लई छंद दिसत आहे.
जीजू ते मस्त जीजू.
कोण अजी ते?
Stop.
Welcome.
Welcome to our home जीजू.
Thank you.
पा आजी.
ಅಜ್ಜಿ.
ಹ್ಞೂ ಅಜಿನ್.